Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಪಾದೂರು ಗುರುರಾಜ ಭಟ್ಟರ Studies in Tuluva History and Culture. ಪ್ರಸ್ತುತಿ ಸ್ಟೀಫನ್ ಕ್ವಾಡ್ರೋಸ್.
1924ರಲ್ಲಿ ಉಡುಪಿಯ ಕಾಪುವಿನ ಬಳಿಯ ಪಾದೂರಿನಲ್ಲಿ ಹುಟ್ಟಿದ ಗುರುರಾಜ ಭಟ್ಟರು ಮದ್ರಾಸ್ ವಿಶ್ವವಿದ್ಯಾಲಯದಿಂದ ಪದವಿ ಶಿಕ್ಷಣ, ಬನಾರಸ್ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಶಿಕ್ಷಣ ಹಾಗೂ ಮದ್ರಾಸ್ ವಿಶ್ವವಿದ್ಯಾಲಯದಿಂದ Political and Cultural History of Tulunadu ವಿಷಯದ ಮೇಲೆ PhD ಪದವಿಯನ್ನು ಪಡೆದರು. ಆರಂಭದಲ್ಲಿ ಮಹಾತ್ಮ ಗಾಂಧಿ ಕಾಲೇಜು ಉಡುಪಿಯಲ್ಲಿ ಉಪನ್ಯಾಸಕರಾಗಿ, ನಂತರ ಮಿಲಾಗ್ರಿಸ್ ಕಾಲೇಜ್ ಕಲ್ಯಾಣಪುರದಲ್ಲಿ ಪ್ರಾಂಶುಪಾಲರಾಗಿ ಇವರು ಸೇವೆ ಸಲ್ಲಿಸಿದರು. ಬರೇ ಶಿಕ್ಷಕರಾಗಿ ಮಾತ್ರವಲ್ಲ, ವಾಸ್ತು ಅಧ್ಯಯನಿ, ಇತಿಹಾಸ ಸಂರಚನಾ ತಜ್ಞರಾಗಿ ಹೆಸರಾಗಿರುವ ಅವರ ಹಲವು ಮಹತ್ವದ ಗ್ರಂಥಗಳ ಪೈಕಿ 1975ರಲ್ಲಿ ರಚಿಸಿದ Studies in Tuluva History and Culture from the Prehistoric Times to the Modern ಕೃತಿಯು ತುಳುನಾಡಿನ ರಾಜಕೀಯ, ಸಾಂಸ್ಕೃತಿಕ ಇತಿಹಾಸದ ಮಹತ್ವದ ಮಾರ್ಗದರ್ಶಿಯಾಗಿದೆ. ಅವರ ಅಧ್ಯಯನ ಯಾವುದೇ ರಾಷ್ಟ್ರೀಯ ಇತಿಹಾಸದೊಂದಿಗೆ ಅದರ ಭಾಗವಾದ ಪ್ರಾದೇಶಿಕ ಮತ್ತು ಸ್ಥಳೀಯ ಸಂಸ್ಕೃತಿಯನ್ನು ಅಧ್ಯಯನಾತ್ಮಕವಾಗಿ ಸಂತುಲಿತಗೊಳಿಸುವ ಅಧ್ಯಯನ ಪ್ರಯತ್ನಗಳಿಗೆ ಆದರ್ಶ ಮಾದರಿಯಾಗಿದೆ. ಮೇಲ್ನೋಟಕ್ಕೆ ಭಾರತವು ವಿಭಿನ್ನ ಜನಾಂಗ, ಸಂಸ್ಕೃತಿಗಳು, ಧರ್ಮಗಳು, ಭಾಷೆಗಳು ಹಾಗೂ ಜೀವನ ವಿಧಾನಗಳುಳ್ಳ ವಿಭಾಜಕ ಪ್ರವೃತ್ತಿಯ ಭೂಪ್ರದೇಶವಾಗಿ ಕಾಣುತ್ತದೆಯಾದರೂ ಅನಾದಿ ಕಾಲದಿಂದ ಇಲ್ಲಿನ ಎಲ್ಲ ವಿಭಿನ್ನ ಸಾಂಸ್ಕೃತಿಕ ಹಾಗೂ ಐತಿಹಾಸಿಕ ವಲಯಗಳಲ್ಲಿ ಏಕರೂಪತೆ ಹಾಗೂ ನಿರಂತರತೆ ಇರುವುದು ಕಂಡುಬರುತ್ತದೆ. ಆದುದರಿಂದ ಎಲ್ಲ ಸಾಂಸ್ಕೃತಿಕ ಘಟಕಗಳು ಭರತವರ್ಷದ ಏಕರೂಪತೆಗೆ ಪೂರಕ ಎನ್ನುವ ಚಿಂತನೆಯನ್ನು ಈ ಕೃತಿಯಲ್ಲಿ ಎತ್ತಿ ಹಿಡಿಯಲಾಗಿದೆ. ಸುಮಾರು 15 ವರ್ಷಗಳ ಅಧ್ಯಯನದ ಫಲವಾಗಿ ರೂಪುಗೊಂಡಿರುವ ಈ ಕೃತಿಯಲ್ಲಿ ತುಳುನಾಡಿನ ರಾಜಕೀಯ, ಸಾಂಸ್ಕೃತಿಕ, ಧಾರ್ಮಿಕ, ಆರ್ಥಿಕ, ಸಾಮಾಜಿಕ ಇತಿಹಾಸದ ಅಧ್ಯಯನದೊಂದಿಗೆ ಇಲ್ಲಿನ ಕಟ್ಟಳೆಗಳ, ಆರಾಧನೆಗಳ, ಸ್ಥಳನಾಮಗಳ ವಿಶ್ಲೇಷಣೆ ಲಭ್ಯವಿದೆ. ಈ ಗ್ರಂಥವು 14 ಅಧ್ಯಾಯಗಳನ್ನು ಹೊಂದಿದೆ. ಮೊದಲನೇ ಅಧ್ಯಾಯವು ತುಳುವ ಎನ್ನುವ ಶಬ್ದದ ಉತ್ಪತ್ತಿ ಹಾಗೂ ಅರ್ಥವನ್ನು ವಿವರಿಸುತ್ತದೆ. ಎರಡನೇ ಅಧ್ಯಾಯದಲ್ಲಿ ತುಳುನಾಡಿನ ಐತಿಹಾಸಿಕ ವಿಕಾಸವನ್ನು ಚರ್ಚಿಸಲಾಗಿದೆ. ಮೂರನೇ ಅಧ್ಯಾಯದಲ್ಲಿ ಅಲುಪ ಅಥವಾ ಅಳುವಕೆಡದ ಬೆಳವಣಿಗೆ ಹಾಗೂ ಪರಿಕಲ್ಪನಾತ್ಮಕ ಬೆಳವಣಿಗೆಯನ್ನು ಪಾದೂರು ಚರ್ಚಿಸುತ್ತಾರೆ. ನಾಲ್ಕನೇ ಅಧ್ಯಾಯವು ಅಳುಪರ ರಾಜಕೀಯ ಇತಿಹಾಸವನ್ನು ಹಾಗೂ ತುಳುನಾಡು ತನ್ನದೇ ಆದ ವಿಸ್ತೃತ ರಾಜಕೀಯ ವ್ಯವಸ್ಥೆಯನ್ನು ಬೆಳೆಸಿಕೊಂಡ ಬಗೆ ವಿವರಿಸುತ್ತದೆ. ಐದನೇ ಅಧ್ಯಾಯದಲ್ಲಿ ವಿಜಯನಗರದ ಆಡಳಿತದ ಅಡಿಯಲ್ಲಿ ತುಳುವ ರಾಜಕೀಯ ವ್ಯವಸ್ಥೆಗಳ ಬೆಳವಣಿಗೆ ಹಾಗೂ ಪ್ರಾದೇಶಿಕ ರಾಜ್ಯಾಡಳಿತ ಚಿಂತನೆಯ ಬಲಗೊಳಿಸುವಿಕೆಯ ಕುರಿತು ತಿಳಿಸುತ್ತದೆ. ಆರನೇ ಅಧ್ಯಾಯದಲ್ಲಿ ಈ ಗ್ರಂಥವು ತುಳುನಾಡು ಕೆಳದಿಯ ಸಿಡಿತಲೆ ರಾಜ್ಯಭಾರದ ಅಡಿಯಲ್ಲಿ ಅನುಭವಿಸಿದ ಸೀಮಿತ ಸ್ವಾಯತ್ತ ವ್ಯವಸ್ಥೆಯನ್ನು ಹಾಗೂ ಸ್ಥಳೀಯ ಮಟ್ಟದಲ್ಲಿ ಉಂಟಾದ ಪ್ರಗತಿಯನ್ನು ತಿಳಿಸುತ್ತದೆ. ಏಳನೇ ಅಧ್ಯಾಯದಲ್ಲಿ ಮೈಸೂರಿನ ಹೈದರಾಲಿ ಹಾಗೂ ಟಿಪ್ಪು ಸುಲ್ತಾನರ ನಾಯಕತ್ವದ ಅಡಿಯಲ್ಲಿ ತುಳುನಾಡಿನ ರಾಜಕೀಯ ಹಾಗೂ ಇತರ ಬೆಳವಣಿಗೆಗಳನ್ನು ವಿವರಿಸಲಾಗಿದೆ. ಎಂಟನೇ ಅಧ್ಯಾಯದಲ್ಲಿ ಪಾದೂರರು ತುಳುನಾಡಿನ ವಿವಿಧ ಸ್ಥಳೀಯ ಸಾಮಂತ ಮನೆತನಗಳನ್ನು ಕುರಿತು ಹೇಳುತ್ತಾರೆ. ಒಂಬತ್ತನೇ ಅಧ್ಯಾಯದಲ್ಲಿ ತುಳುನಾಡಿನ ಆಡಳಿತಾತ್ಮಕ ಪರಿಸ್ಥಿತಿ ಮತ್ತು ವ್ಯವಸ್ಥೆಗಳ ಕುರಿತು ಚರ್ಚಿಸಲಾಗಿದೆ. ಅದೇ ರೀತಿ 10ನೇ ಅಧ್ಯಾಯವು ಆರ್ಥಿಕ ಪರಿಸ್ಥಿತಿಯ ಕುರಿತು ಮಾತನಾಡುತ್ತದೆ. 11ನೇ ಅಧ್ಯಾಯವು ಸಾಮಾಜಿಕ ಸಾಂಸ್ಕೃತಿಕ ಬದುಕನ್ನು ಕುರಿತಾಗಿದೆ. 12ನೇ ಅಧ್ಯಾಯವು ಧಾರ್ಮಿಕ ಪರಂಪರೆಗಳನ್ನು, ಆರಾಧನಾ ಪದ್ಧತಿಗಳನ್ನು, ಪಂಥಗಳ ಬೆಳವಣಿಗೆಗಳನ್ನು ಕುರಿತಾಗಿದೆ. 13ನೇ ಅಧ್ಯಾಯವು ತುಳುನಾಡಿನ ವಾಸ್ತುಶಿಲ್ಪ ಮತ್ತು ಕಲೆ ಕ್ಷೇತ್ರದ ಬೆಳವಣಿಗೆಯನ್ನು ಚಿತ್ರಿಸುತ್ತದೆ. 14ನೇ ಅಧ್ಯಾಯವು ತುಳುನಾಡಿನಲ್ಲಿ ಜೈನ ಧರ್ಮದ ಬೆಳವಣಿಗೆ ಹಾಗೂ ಪರಿವರ್ತನೆಗಳನ್ನು ಗುರುತಿಸುತ್ತದೆ. ಈ ಗ್ರಂಥವು ತುಳು ಇತಿಹಾಸವನ್ನು ತಿಳಿಯಲು ಆಸಕ್ತರಾಗಿರುವ ನಮಗೆ ತುಂಬಾ ಮಹತ್ವದ ಆಕರವಾಗಿದೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಪಾದೂರು ಗುರುರಾಜ ಭಟ್ಟರ studies in Tuluva history and culture. ಪ್ರಸ್ತುತಿ ಸ್ಟೀಫನ್ ಕ್ವಾಡ್ರೋಸ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.